ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಾ ನಿಮ್ಮ ಹುಬ್ಳಿ ಧಾರವಾಡದ ಹುಡುಗ ಹರೀಶ್ ಪಾಟೀಲ್ ಎಚ್ ಪಿ. ನಾವು ಇವತ್ತು ಹೊಂಟೇವಿ ನಂದಿ ಹಿಲ್ಸ ಮತ್ತು ಆದಿಯೋಗಿ ಶಿವ ಟೆಂಪಲ್ಗೆ. ಇದು ನಂದಿ ಹಿಲ್ಸ್ ಎದಕ್ಕೆ ಹೊಂಟನ ಅಂದ್ರೆ ನಾ ಬೆಂಗ್ಳೂರು ಬಂದಾಗಿಂದ ನಂದಿ ಹಿಲ್ಸಿಗೆ ಹೋಗಿಲ್ಲ. ಸೊ ನಂದಿ ಹಿಲ್ಸ್ ನೋಡಿದ್ರೆ ಆತ, ಹೆಂಗೂ ಆದಿಯೋಗಿ ಹೊಂಟಿದ್ದಿಲ್ಲ, ಅದಕ್ಕೆ ಇಲ್ಲ ನಂದಿ ಹಿಲ್ಸ್ ನೋಡ್ಕೊಂಡು ಆ ಕಡೆ ಹೋದ್ರಾತ ಅಂತೇಳಿ ಹೊಂಟೇವಿ. ಬರ್ರಿ. ಮತ್ತೀಗ ಆದಿಯೋಗಿ ಒಳಗೆ ಸ್ವಲ್ಪ ಚೇಂಜಸ್ ಮಾಡ್ಯಾರ. ಮೊನ್ನೆ ಶಿವರಾತ್ರಿಗೆ ಅಲ್ಲಿ ನಂದಿ ಸ್ಟ್ಯಾಚು ಮತ್ತು ತ್ರಿಶೂಲ್ ಇವೆಲ್ಲ ಇಟ್ಟಾರ. ಅದಕ್ಕೆ ಹೋಗಿ ನೋಡ್ಕೊಂಬರೋಣಂತ. ಬರ್ರಿ ಹೋಗೋಣ.
ಬರ್ರಪ್ಪ, ಇಲ್ಲಿ ನೋಡ ಮುಂದೆ ಇಬ್ರು ಅಣ್ಣಗಳು ಕುಂತಾರ, ನಮ್ಮ ಅಣ್ಣನ ಫ್ರೆಂಡ್ಸ್ ಅವ್ರ. ಒಬ್ಬ ನಿತೇಶ, ಒಬ್ಬ ಹಿಂದೆ ಕುಂತವ ಹೇಮಂತ್ ಅಣ್ಣ ಅಂತಂದು. ನಮ್ಮ ನಮ್ಮಣ್ಣ ನಿಖಿಲ್ ನಾನು ಹಿಂದೆ ಕುಂತಾನ. ಬರ್ರಿ ಹೋಗೋಣಂತ. ನಮ್ಮ ಕೆಲಸ ಮಾಡೋದು ನಡಿತೈತಿ, ಬಟ್ ಸ್ಯಾಟರ್ಡೆ ಸಂಡೇ ಮನ್ಯಾಗ ಕುಂದ್ರದು ಫುಲ್ಲು ಬ್ಯಾಸರ ಹೊಡಿತೈತಿ. ಅಲ್ಲ, ಐದು ಗಂಟೆ ಸುಮಾರು ಬಿಟ್ಟಿದ್ದೀವಿ, ಬಟ್ ಬರೋದ ಸ್ವಲ್ಪ ಲೇಟ್ ಆತು. ಈಗ ಸನ್ರೈಸ್ ಆಗತೈತಿ. ಸರಿ, ನಮ್ಮ ಅಣ್ಣಗೆ ನಾ ಅಣ್ಣ ಅಂತ ಕರೀದಿಲ್ಲ, ಹೆಸರಿಟ ಕರಿತೇನೆ ನಿಖಿಲ್ ಅಂತ ಹೇಳಿ. ಅವ ಶಾಕ್ ಆಗ್ಬೇಕಿದ್ರು, ಏನು ನೀವು ಅಣ್ಣ ಅನ್ನಕತ್ತಾನಪ್ಪ ಅಂತಂದು ಹೇಳಿ. ಅವ ನಂಗೆ ಫೋನ್ ಹಚ್ಚಿದ, ಹಿಂಗೆ ಹಿಂಗೆ ಬರ್ತೀಯನ್ಲೇ, ಹಿಂಗೆ ಹೊಂಟೇನಿ ಅಂತಂದು. ನಾನು ಏನಪ್ಪ ಕರ್ಯಾತನ್ ಬಿಡಪ್ಪ ಪಾಪ ಅಂತ ನಾ ಮಾಡಿ ಬಂದ್ರೆ ಆಮ್ಯಾಗ ಹೇಳತ್ತಾನ, ಇಲ್ಲ ಲೇ ಲಾಸ್ಟಿಗೆ ಫ್ರೆಂಡ್ಸ್ ಕೈ ಹಬ್ಸಿದ, ಅದ್ರ ಸಂಬಂಧ ನೀನು ಕರ್ಕೊಂಡು ಹೊಂಟೇನ್ಲೇ ಅಂತಂದ. ಅನ್ಕೊಂಡಿದ್ದೆ ನಾ ಯಾವಾಗ ಫೋನ್ ಹಚ್ಚಲಾರ್ದ, ಇವಾಗ ಫೋನ್ ಹಚ್ಚಿ ಬಾಪ ಈ ಕಡೆ ನಂದಿ ಹಿಲ್ಸ್ ಆದಿಯೋಗಿಗೆ ಹೋಗಿ ಬರೋಂಬ ಅಂದಾಗ ತಿಳ್ಕೊಂಡೆ ನಾ, ಎಲ್ಲೋ ಮಿಸ್ ಹೊಡ್ಯಾಕತ್ತೈತಂತ. ಆಮೇಲೆ ಹೇಳಿದವ, ಇಲ್ಲ ಆಯ್ತು ತಗೋಪ್ಪ ನಡಿ ಹೋಗಿ ನಾನು ಬಂದೆ ನಾನು ಅಂತೇಳಿ. ನಾನು ಮನ್ಯಾಗ ಒಂದು ಬ್ಯಾಸರ ಹೊಡ್ದೈತೆ. ಅದ ಅದ ದಿವಸ ಹಿಂದಿನ ದಿವ್ಸ R C B R C ಬಿದವ್ರು ಸೋತಿದ್ರೆ ಮತ್ತು ಮನ್ಯಾಗ ಕುಂತ್ರೆ ಇನ್ನತ್ತೆ ತಲೆ ಹಾಪಕ್ಕೆ ಬಾಯಿನ ಅಂತಂದು ಹೇಳಿ ಬರ್ತೆ ನಡಿಲ್ಲ ಅಂತಂದು ಹೇಳಿ ಗಾಡಿ ಮ್ಯಾಗ ಹೋಗ್ಬಿಟ್ಟೆ ನಾನು.
ಸ್ಯಾಟರ್ಡೆ ಸಂಡೇ ಮನ್ಯಾಗ ಕುಂತ ಏನು ಮಾಡೋದು ಅಂತಂದು ನಮ್ಮ ಅಣ್ಣ ಏನೋ ಸಡನ್ ಪ್ಲ್ಯಾನ್ ಮಾಡಿ ಕರ್ಕೊಂಬಂದಾನ. ಬೇಕಂತ ಕರ್ಕೊಂಬಂದಿಲ್ಲ, ಸೀಟ್ ಖಾಲಿ ಐತಂತ ಕರ್ಕೊಂಬಂದಾನ. ಇಲ್ಲಾಂದ್ರೆ ನನ್ನೆಲ್ಲ ಕರ್ಕೊಂಡು ಹೋಗ್ತಾನವ. ತೋರಿಸ್ಪ ನೀನು ಮಾರಿ ಈ ಕಡೆ.
ನಾ ಎದಕ್ಕೆ ಹಚ್ಚಾನಪ್ಪ ನೀನು ಆರ್ ಸಿ ಬಿ ಮ್ಯಾಚ್ ಅವನ್ ಫೋನ್ ಹಚ್ಚಾನ ಅಂದ್ರೆ ಹೋಗುನ್ ಬರ್ಲಿ ಅಂತ. ಯಾರ ಕೈ ಎಬ್ಸಿದ್ರ ಲಾಸ್ಟಿಗೆ?
ಏನು ಮಾಡ್ತೀವಿ ಪಕ್ಕ ಎಬ್ಸಿದ ಕೂಡಲೇ ಕರಿಬೇಕಾತ ಒಂದು ಎಕ್ಸ್ಟ್ರಾ ಸೀಟ್.
ಹ್ಞೂ ಅದೇ
ಭಾಳ ಜನ
ರೊಕ್ಕ ಜಾಸ್ತಿ ಆಕೈತಿ, ರೊಕ್ಕ ಜಾಸ್ತಿ ಆಕೈತಂತ ಕರ್ದೀನಿ.
ಹಿಂಗೆಲ್ಲ ಕರೀಲ ಬೇಡ ಅಂತ ಕರ್ದಾನವ ನೋಡ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಸ್ಪ್ಲಿಟ್ ಆಕೈತಂತ,
ಭಾಳ ಜನ ಕೈ ಎತ್ತಿದಾರ, ಅದಕ್ಕೆ ಲಾಸ್ಟಿಗೆ ನಿನಗೆ ಹೇಳೋಣ.
ಹೌದಾ?
ಹ್ಞೂ
ಸ್ಪ್ಲಿಟ್ ಆಕೈತಿ ರೊಕ್ಕ.
ಹ್ಞೂ ಸ್ಪ್ಲಿಟ್ ಇದಕ್ಕೆ ನನಗೆ ಎದಕ್ಕೆ ಆಗ್ತಿಲ್ಲ ಕರ್ದವನಿ.
ಜೊತೆಗೆ ಅಣ್ಣ ಇದ್ರೆ ನಾನೇನೇ ಕಣ ತೆಗೀಲಿ, ಎಲ್ಲ ಇವ್ರ ಕೆಲೆ ಕೊಡ್ಸಿದ್ರೆ ಮುಗ್ದೋಗುತ್ತಲ್ಲ.
ನಿಮ್ಮ ಮೊದ್ಲೇನ್ರ ಹೇಳಿದೆ ನಾ ರೂಲ್ಸ್ ರೊಕ್ಕ ಕೊಡ್ಬೇಕು ಹಂಗೆ ಹಿಂಗೆ ಅಂತಂದೆ.
ಅದೇನು ಗೊತ್ತಿಲ್ಲ ದೋಸ್ತ.
ಹಾಕ್ಬೇಡ ಅವಂಗ, ಹೆಂಗೋ ನೀನು ಪೆಟ್ರೋಲ್ ಹಾಕ್ಸೇನ, ಜರೂರತ್ತ ಇಲ್ಲಿ ಕೊಡೋದ ರೊಕ್ಕ.
ಹ್ಞೂ ಹೌದು, ಏನಿಲ್ಲ ಏನಕ್ಕೆ ಕೊಡೋದು.
ಇಲ್ಲಿ ನೋಡ್ರಿ, ಇಲ್ಲಿ ಸನ್ರೈಸ್ ನೋಡಕ್ಕೆ ಬಂದಾರೋ ಏನು ಮಂಗ್ಯಾ ನೋಡಕ್ಕೆ ಬಂದಾರೋ ಗೊತ್ತಿಲ್ಲ. ಮಂಗ್ಯಾಗ ಹೆಂಗೆ ಮುಕ್ರ್ಯಾರ ನೋಡ್ರಿ, ಹಂಗೆ ಸಕ್ರೆಗೆ ಇರ್ಬಿ ಮುಕ್ಕರ್ದಂಗೆ ಹೋಗಿ ಅದ್ರ ಮುಂದೆ ಮುಕ್ಕರೆ ನಿಂತಾರಲ್ಲಿ ಹೋಗಿ. ಪ್ಲಸ್ ನಾವು ಇನ್ನೂ ಸ್ವಲ್ಪ ಜಲ್ದಿ ಬಂದಿದ್ರೆ ಇನ್ನೂ ಸ್ವಲ್ಪ ಕ್ಲೌಡ್ಸ್ ಅದು ಕಾಣ್ತೈತೆ ಅನ್ಸೈತಿ. ಆದ್ರೆ ನಮ್ಗೆ ಸ್ವಲ್ಪ ಬರೋದೇ ಲೇಟ್ ಆತ. ಅದ್ರ ಸಂಬಂಧ ಕ್ಲೌಡ್ಸ್ ಅದು ಅಷ್ಟೇನು ಜಾಸ್ತಿ ಇಲ್ಲ. ಬಂದಾಗ ಇನ್ನೂ ಇತ್ತದ, ಬಟ್ ನಾನು ವೀಡಿಯೋ ಮಾಡಿಲ್ಲ. ಈಗ ನಾವು NANDI HILLS ಮುಗಿಸ್ಕೊಂಡು ಇದಕ್ಕೆ ಹೊಂಟೇವಿ, ಯಾರು ಆದಿಯೋಗಿಗೆ ಶಿವ ಟೆಂಪಲಿಗೆ ಹೋಗೋಣ ಬರ್ರಿ. ಮೊದಲೆಲ್ಲ ನಾ ಮೊದಲು ಬಂದು ಹೋಗಿದ್ದೆ, ಬಟ್ ಅವಾಗ ರೋಡ್ ಅದು ಸರಿ ಇದ್ದಿದ್ದಿಲ್ಲ, ಫುಲ್ ರೋಡೆಲ್ಲ ಕಡಿ ಹಾಕಿ ಹಂಗೆ ಬಿಟ್ಬಿಟ್ಟಿದ್ರೆ. ಈಗೆಲ್ಲ ರೋಡೆಲ್ಲ ಚಲೋ ಮಾಡ್ಯಾರ. ಅದಕ್ಕೊಮ್ಮೆ ಇಲ್ಲಿ ಮಠ ಬಂದೀವಿ NANDI HILLS ಮಠ, ಇದೆಷ್ಟು ದೂರ ಐತೆ ನಡಿ ಅಂತಂದು ಹೇಳಿ ಇಲ್ಲೂ ಹೋದ್ರಾತಂತ ಹೊಂಟೇವಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಇಲ್ಲಿಂದ ಈಗ ಹೋಗಕ್ಕೆ ನೋಡಿದ್ರೆ ಚಲೋ ಅನ್ಸೈತಿ. ನಡೀರಿ ಹೋಗೋಣಂತ. ಫುಲ್ ಎಲ್ಲ ಡಾಮರ್ ರೋಡ್ ಐತಿ, ಕರ್ವಿಂಗ್ಸ್ ಅದಾವ, ಆರಾಮ ಒನ್ ಡೇ ರೈಡ್ ಆಗ್ಬೇಕಂತಂದ್ರೆ ಆರಾಮ ಅಡ್ಡಾಡ್ಬೋದು ನೋಡಿ ಇಲ್ಲೇ. ಆದ್ರೆ ಈಗ ಹೋಗಾಕ್ ಹೋಗ್ಬೇಡ್ರಿ, ಮುಕ್ಲಾರಿ ಬಿಸಿಲು ಐತಿ. ನಾವು ಹೋದಾಗೂ ಇತ್ತು ಬಿಸಿಲು ಆ ಪರಿ ಏನು ಇದ್ದಿದ್ದಿಲ್ಲ. ಬಟ್ ಒನ್ ಡೇ ಟ್ರಿಪ್ ಹಂಗೆ ಸ್ಯಾಟರ್ಡೆ ಸಂಡೇ ಮನ್ಯಾಗ ಕುಂತು ಏನು ಮಾಡೋದು ಅಂತೇಳಿ ಹಂಗೆ ಹೋದ್ವಿ ನಾವು. ಆದ್ರೆ ಈ ಸಲ ಮತ್ತೆ ಇದ್ರೊಳಗೆ ಸ್ವಲ್ಪ ಚೇಂಜಸ್ ಮಾಡ್ಯಾರ. ಮೊನ್ನೆ ಶಿವರಾತ್ರಿಗೆ ನಂದಿ ಮೂರ್ತಿ ಇಟ್ಟಾರ, ನಂದಿ ಮೂರ್ತಿ ಮಾಡ್ಯಾರ ದೊಡ್ಡದು, ಮತ್ತು ತ್ರಿಶೂಲ ಮಾಡ್ಯಾರ ಶಿವನ ಮುಂದೆ. ಮೊದಲೆಲ್ಲ ಇದ್ದಿದ್ದಿಲ್ಲ ಇದು, ಇವಾಗ ಮಾಡ್ಯಾರ. ತೋರಿಸ್ತೇನೆ ನೋಡ್ರಿ ಅದು ಹೆಂಗೆ ಮಾಡ್ಯಾರ, ಹೆಂಗೆ ಕಟ್ಸ್ಯಾರ ಅಂತ. ಇನ್ನೊಂದು ಬಿಸ್ಲಾಗ ನಡ್ಯಾಕ ಆಗಂಗಿಲ್ಲ, ಅದು ಮ್ಯಾಟ್ ಒಂದಾಗಿ ಚಲೋ ಮಾಡ್ಯಾರ ಇಲ್ಲಿ. ಈ ದಿನ ಮುನ್ಸೂನ್ದ ನೋಡೋಕೆ ಮಸ್ತ್ ಅನ್ಸೈತಿ, ಯಾಕಂದ್ರೆ ಫುಲ್ ಎಲ್ಲ ಗ್ರೀನ್ರಿ ಇರ್ತೈತಿ.
ನಾ ನೋಡ್ರಿ ನಂದಿದು ಹಿಂಗೈತಿ ಇಲ್ಲಿ. ನಂದಿ ಮೂರ್ತಿ ಚಲೋ ಮಾಡ್ಯಾರ ರೀ. ನಂದಿ ಮೂರ್ತಿ ಮೊದಲು ಇದ್ದಿದ್ದಿಲ್ಲ ಇದು, ಬರೇ ಶಿವನ ಮೂರ್ತಿ ಇತ್ತು. ನಂದಿ ಮೂರ್ತಿ ಎದುರುಗಡೆನ ಮಾಡಿ ಆಚೆ ಕಡೆ ಬಾಜುಕು ಒಂದು ತ್ರಿಶೂಲ ಮಾಡ್ಯಾರ.
ಇವ ಯಾರ? ಅವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.